ಎಷ್ಟು ಖರ್ಚು ಮಾಡಿರಿ?
ಇದಕ್ಕೆ ಸರ್ ಏನು ಭಾಳ ಆದ್ರೆ ಒಂದು ಆರ್ನೂರು ರೂಪಾಯಿ ಸರ್.
ಹಾ, ಆರ್ನೂರು ರೂಪಾಯಿದಾಗ ಇಡೀ ತೋಟಕ್ಕೆ ಎಷ್ಟು ಎಕರೆ ತೋಟಕ್ಕೆ ಬೇಲಿ ಆಗ್ಯದ?
ಫುಲ್ ನಾಲ್ಕು ಎಕರೆ ಸರ್.
ನಾಲ್ಕು ಎಕರೆಗೆ ಆರ್ನೂರು ರೂಪಾಯಿ ಬೇಲಿ ತಯಾರು ಮಾಡಿರಿ.
ಹಾಂ, ಬೆಳಿತಾರೆ ನೋಡಿ ಸರ್.
ಅದನ್ನೇ ನೀವು ಇಡೀ ತೋಟದ ಸುತ್ತೆಲ್ಲ ನೀವು ತುಂಬ್ಕೊಂತದ ಗಾಡಿ ಕಟ್ಟದಂಗ ಆಗ್ತದೆ.
ಕೆಳಗೆ ತುಂಬ್ಕಂತದ್ರಿ. ಹಾಂ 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 ಸರ್.
ಗಾಡಿ ಕಟ್ತಿರಲ್ಲ ನೀವು, ನಿಮ್ಮ ಮನೆಗಳಿಗೆ ಕಂಪೌಂಡ್ ಹಾಕ್ತಿರಲ್ಲ, ಇದು ಕಂಪೌಂಡ್ ಆದಾಗ ಆದಂಗ ಆಗ್ತದೆ.
ಹೌದು ಸರ್. ನಾವು ಚಿಕ್ಕವರಿದ್ದಾಗ ಆಡ್ತಿದ್ದೀವಿ ಸರ್ ಗಜ್ಜಗ.
ಇದು ಚಿಕ್ಕವ್ರಿದ್ದಾಗ ನೋಡಿದ್ರಿ, ಇದು ಗಜಗ್ ಅಂತ ಕರೀತಾರೆ. ಗಜಗ, ಇದು ಗಜಗಿನ ಬೀಜ, ಇದು ಇದು ಗಜಗ ಅಂತ ಕರೀತಾರೆ.
ಹಾಂ ಸರ್.
ಗಜಗದ ಗಿಡ ಇದು, ಇಲ್ಲಿ ನೋಡಬಹುದು.
ಗಿಡ.
ಎಲ್ಲರಿಗೆ ನಮಸ್ಕಾರಗಳು. ನಾನು ಡಾಕ್ಟರ್ ಎ ಆರ್ ಕುರುಬರ್ ಅಂತ ಹೇಳಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಸಹವಿಸ್ತರಣಾ ನಿರ್ದೇಶಕನಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ವಿಶೇಷವಾದ ನಂದು ವಿಷಯ ಅಂದ್ರೆ ತೋಟಗಾರಿಕೆ ನಾನು ತಜ್ಞ. ತಮಗೆಲ್ಲರಿಗೂ ಗೊತ್ತಿರ್ಬೋದು, ಇವತ್ತು ತೋಟಗಳನ್ನ ಸ್ಥಾಪನೆ ಮಾಡ್ಲಿಕ್ಕೆ ನಾವು ಹೇಳ್ತೀವಿ. ಎಷ್ಟೋ ಮಂದಿ ರೈತರು ತೋಟಗಳನ್ನ ವಿವಿಧ ಹಣ್ಣಿನ ಬೆಳೆಗಳನ್ನ ಹಚ್ತಾರೆ. ವಿವಿಧ ಹಣ್ಣಿನ ಬೆಳೆಗಳನ್ನ ನಾವು ಹಚ್ಚಿದ ನಂತರ ಅವುಗಳನ್ನ ಸ ಬೇರೆ ದನಗಳಿಂದಾಗ್ಲಿ, ಮನುಷ್ಯರಿಂದಾಗ್ಲಿ, ಯಾರಿಂದಾಗ್ಲಿ, ಕಾಡು ಪ್ರಾಣಿಗಳಿಂದ ಯಾವುದೇ ಇಂದ್ರಲ್ಲಿ ಅದಕ್ಕೆ ಅವುಗಳನ್ನ ರಕ್ಷಿಸಬೇಕು ಅಂತ ಹೇಳಿ ಹೇಳ್ತೀವಿ.
ಕಾಡು ಪ್ರಾಣಿಗಳಾಗಲಿ. ಹಾಂ ಸರ್. ರಕ್ಷಿಸ್ಬೇಕು.
ಆ ರಕ್ಷಿಸಬೇಕಾದ್ರೆ ಏನು ಮಾಡ್ಬೇಕು ಅಂತ ಎಲ್ಲರೂ ಏನ್ ಮಾಡ್ತಾರೆ, ಲಕ್ಷಾನುಗಟ್ಲೆ ದುಡ್ಡು ಕೊಟ್ಟು ಲಕ್ಷಾನುಗಟ್ಲೆ ದುಡ್ಡು ಕೊಟ್ಟು ಈ ತಂತಿ ಬೇಲಿ ಹಾಕ್ತಾರೆ, ಸುತ್ತೆಲ್ಲ ತಂತಿ ಬೇಲಿ ಹಾಕ್ತಾರೆ.
ಹಾಂ ಹೌದು ಸರ್.
ತಂತಿ ಬೇಲಿ ಹಾಕೋದ್ರಿಂದ ಆ, ಅದೊಂದು ಸಂರಕ್ಷಣೆ ಮಾಡ್ಬೋದು, ಇಲ್ಲ ಅಂತ ಹೇಳಲ್ಲ. ಎಷ್ಟೋ ಮಂದಿ ರೈತರಿಗೆ ಅಷ್ಟು ದುಡ್ಡು ಖರ್ಚು ಮಾಡುವಂತ ಶಕ್ತಿ ಇರುವುದಿಲ್ಲ.
ಇರೋದಿಲ್ಲ.
ಆ ಅಂತ ಸಂತ ಸಂದರ್ಭದಲ್ಲಿ ನಮ್ಮ ನೈಸರ್ಗಿಕವಾಗಿ ನಮ್ಮಲ್ಲೇ ಕೆಲವೊಂದು ಗಿಡಗಳಿದಾವೆ, ಅವುಗಳನ್ನ ನಾವು ಆ, ನಾಟಿ ಮಾಡೋದ್ರಿಂದ ಅವುಗಳ ಬೇಲಿಗಳನ್ನಾಗಿ ನಾವು ಉಪಯೋಗಿಸ್ಬೋದು.
ಹಾಂ ರೀ ಸರ್.
ತೋಟಗಳಿಗೆ ದಂಡಿಯಲ್ಲಿ ತೋಟಗಳಿಗೆ ಬೇಲಿಯಾಗಿ ನಾವು ಉಪಯೋಗ ಮಾಡ್ಬೋದು. ಈಗ ಉದಾಹರಣೆಗೆ ಒಂದು ಹೇಳ್ತೀನಿ, ತಮ್ಗೆಲ್ಲರಿಗೂ ಗೊತ್ತಿದ್ದದ್ದೇ, ನಾನೇನು ಹೊಸದು ಹೇಳ್ತಾ ಇಲ್ಲ, ಆದ್ರೆ ಎಷ್ಟೋ ಜನ ಇವತ್ತು ಮರ್ತಿದ್ದಾರೆ.
ಹೌದು ಸರ್. ನಾವು ಚಿಕ್ಕವರಿದ್ದಾಗ ಆಡ್ತಿದ್ದೀವಿ ಸರ್ ಗಜ್ಜಗ.
ಚಿಕ್ಕವರಿದ್ದಾಗ ನೋಡಿದ್ರಿ, ಇದು ಗಜಗ್ ಅಂತ ಕರೀತಾರೆ. ಗಜಗ, ಇದು ಗಜಗಿನ ಬೀಜ, ಇದು ಇದು ಗಜಗ ಅಂತ ಕರೀತಾರೆ.
ಹಾಂ ಸರ್.
ಗಜಗದ ಗಿಡ ಇದು, ಇಲ್ಲಿ ನೋಡ್ಬೋದು.
ಗಿಡ.
ಇಲ್ಲಿ ಹತ್ತಿರದಿಂದ ನೋಡ್ರಿ, ಅದ್ರ ಮೈ ತುಂಬಾ ಮುಳ್ಳು. ಗಿಡದ ಹತ್ತಿರದಿಂದ ನೋಡಿದ್ರೆ ಮೈ ತುಂಬಾ ಮುಳ್ಳು.
ಹಾಂ ರೀ.
ತೋಟದ ಸುತ್ತೆಲ್ಲ ಇವ್ರು ನಾಟಿ ಮಾಡಿದ್ದಾರೆ ಈ ರೈತ. ನೋಡ್ರಿ ನೀವು, ಅವ್ರಿಗೆ ಕೇಳಿದಾಗ ಹೇಳ್ತಾರ, ಸರ್ ಏನೇನು ಒಳಗ್ ಬರ್ಲಿಕ್ಕೆ ಸಾಧ್ಯ ಇಲ್ಲ ಸರ್, ಇವನ್ನ ಯಾವ್ದೋ ಸಣ್ಣ ಹುಳ ಸುದ್ದಕ್ಕೆ ಬರ್ಲಿಕ್ಕೆ ಆಗಲ್ಲ, ಮೈ ಎಲ್ಲ ಮುಳ್ಳ.
ಯಾಕಂದ್ರೆ ಸ್ವಲ್ಪ ಟಚ್ ಆದ್ರೆ ಮುಳ್ಳು ಮುಳ್ಳು ಹತ್ಕೊಂತದೆ ಸರ್.
ಹಾ, ಇದು ಏನ್ ಮಾಡ್ಬೇಕಂದ್ರೆ ನೀವು ಮಳೆಗಾಲದಲ್ಲಿ ಈ ಬೀಜಗಳನ್ನ ನಾ ನೀರಲ್ಲಿ ನೆನೆಕ್ಕೆ ಒಂದು ಇಪ್ಪತ್ನಾಲ್ಕು ತಾಸು ನೀರಲ್ಲಿ ನೆನೆಸಿಟ್ಟು ಅದ ನಂತರ ಐದು ಫೀಟಿಗೆ ಒಂದೊಂದ್ಸಲ ತೋಟದ ಸುತ್ತ ಐದು ಫೀಟಿಗೆ ಒಂದೊಂದು ಒಂದೊಂದು ನಾಟಿ ಮಾಡ್ಕೊತ ಹೋಗ್ಬೋದು.
ಹಾಂ ಸರ್. ಹಾಂ ಸರ್. ಇದು ಬಳ್ಳಿ ಥರನ ಹಬ್ತದೇನು ಸರ್ ಇದು?
ಆ, ಬಳ್ಳಿ ನೀರು ಇದು ಗಿಡನ ಅಥವಾ ಬಳ್ಳಿ ನೀವು ಅಂದ್ರೆ ನಾಟಿ ಮಾಡ್ಬೇಕು ಮಳೆಗಾಲದಲ್ಲಿ.
ಹಾಂ ಸರ್. ಹಾಂ ಸರ್. ಹಾಂ.
ಇನ್ನೊಂದು, ಇಲ್ಲ ನಮ್ಗೆ ಬೇಡ, ನಾವು ಇದನ್ನ ಒಂದು ನರ್ಸರಿ ಮಾಡ್ಕೊಂಡು ಸಸಿ ತಯಾರು ಮಾಡ್ಕೊಂಡು ನಾಟಿ ಮಾಡ್ತೀನಿ ಅಂದ್ರೂ ಮಾಡ್ಬೋದು.
ಸಸಿ ತ ಸಸಿ ಮಾಡಿ.
ನಿಮ್ಗೆ ಅನುಕೂಲ ಹೆಂಗಿದೆ ಹಂಗೆ ಮಾಡ್ಬೋದು.
ಹಾಂ ಹಾಂ ಸರ್.
ಇದು ಮಾಡಿದ ನಂತರ ಏನು ಇಂಪಾರ್ಟೆಂಟ್ ಅಂದ್ರೆ, ಪ್ರತಿ ಒಂದು ಎಷ್ಟು ಹೈ ಎತ್ತರ ಬೇಕು ಅಷ್ಟ ಎತ್ತರ ನಂತರ ಪ್ರತಿ ಸಲ ನೀವು ಕಟಾವು ಮಾಡಿ ಅದನ್ನ ಚಾಟ್ನಿ ಮಾಡ್ಬೇಕು.
ಕಟಿಂಗ್ ಮಾಡ್ಬೇಕು.
ಮೇಲೆ ತಲೆ ಮೇಲೆ ಚಾಟ್ನಿ ಇಲ್ಲಿ ಮಾಡಿದಾರೆ ನೋಡ್ರಿ, ಇಲ್ಲೆಲ್ಲ ಕಟ್ ಮಾಡಿದಾರೆ ನೋಡಿ.
ಹಾಂ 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 ರೀ. ಹೌದು ಸರ್.
ಈಗ ಈಗ ಕಟ್ ಮಾಡೋದು ಯಾಕೆ ಕಟ್ ಮಾಡ್ಬೇಕಂದ್ರೆ ಎತ್ತರ ಬೆಳಿ ಬಿಡಬಾರ್ದು. ಇದು ಇದು ಹಿಂಗ್ ಚಾಟ್ನಿ ಮಾಡೋದ್ರಿಂದ ಏನಾಗ್ತದೆ, ಇಡೀ ತೋಟದ ಸುತ್ತೆಲ್ಲ ನಿಮ್ ತುಂಬ್ಕೊಂತದ ಗಾಡಿ ಕಟ್ಟದಂಗ ಆಗ್ತದೆ.
ಹಾಂ ರೀ. ಕೆಳಗ್ ತುಂಬ್ಕಂತದ್ರಿ. ಹಾಂ ಹಾಂ ಹಾಂ.
ಗಾಡಿ ಕಟ್ತಿರಲ್ಲ ನೀವು, ನಿಮ್ಮ ಮನೆಗಳಿಗೆ ಕಂಪೌಂಡ್ ಹಾಕ್ತಿರಲ್ಲ, ಇದು ಕಂಪೌಂಡ್ ಆದಾಗ ಆದಂಗ ಆಗ್ತದೆ.
ಹಾಂ ಹಾಂ ಸರ್. ಹಾಂ ಹಾಂ ಹಾಂ.
ಇದು ಇದರಿಂದ ಏನಾಗತ್ತೆ ನಿಮಗೆ ನೋಡ್ಲಿಕ್ಕೆ ಯಾವಾಗಲೂ ಹಸಿರು ಕಾಣ್ತದೆ.
ಹಾಂ ರೀ.
ಮತ್ತೆ ಇದು ನೀರು ಕೊಡ್ಬೇಕಾಗಿಲ್ಲ, ನೀವು ಮಳೆಗಾಲದಲ್ಲಿ ಹಾಕ್ಬಿಟ್ರೆ ಸಾಕು.
ಹಾಂ ರೀ.
ಕೇಳಿ ರೈತರಿಗೆ, ಅವ್ರು ನೀರು ಕುಡಿತೀರೇನ್ರಿ?
ನೀರು ಕೊಡಲ್ಲ ಸರ್.
ನೀರೇ ಕೊಡಲ್ಲ ಅವರು. ಬಟ್ ಯಾವಾಗಲೂ ಹಸಿರಾಗಿರ್ತದೆ. ಆಮೇಲೆ ಆರಾಮಾಗಿ ಯಾವುದು ಚಿಂತೆ ಇಲ್ಲ ಅವರಿಗೆ. ಒಂದು ಹುಳ ಹೋಗಲ್ಲ, ಒಂದು ಏನು ಪ್ರಾಣಿ ಹೋಗಲ್ಲ, ಮನುಷ್ಯರಂತೂ ದೂರ ಉಳಿತು.
ಇಲ್ಲಿನೂ ಒಕ್ಕಲ್ರಿ. ಹಾಂ.
ಹಾ, ಈಗ ನಿಮ್ಗೆ ನಿಮ್ಮ ಹೊಲದಾಗ ಹಂದಿ ಬಂದದ್ ನೋಡಿದ್ವಿ, ಆ ಕಡೆ ಎಲ್ಲಿಂದೆಲ್ಲ ಹಳ್ಳದಿಂದ ಬರ್ತದ, ಅಲ್ಲಿ ಇದು ಇಲ್ಲ.
ಅಲ್ಲಿ ಹಳ್ಳಿಲಿಂದ ಬರ್ತದೆ ಸರ್. ಅಲ್ಲಿ ಇಲ್ಲ ಸರ್, ಅಲ್ಲಿ ಈ ಕಡೆ ಅಲ್ಲಿ ಬರಲ್ಲ ಸರ್.
ಹಾ, ಇಲ್ಲಿ ಈ ಕಡೆ ಇಲ್ಲೆಲ್ಲಿ ಬರಲ್ಲ. ಆದ್ರಿಂದ ಗಜಗನ್ನ ರೈತರು ದಯಮಾಡಿ ಹೆಚ್ಚು ಖರ್ಚಿಲ್ಲಾದಂತ ಒಂದು ತಮ್ಮ ತೋಟಕ್ಕೆ ಬೇಲಿ ಹಾಕ್ಲಿಕ್ಕೆ ಈ ಗಜಗನ್ನ ನಾಟಿ ಮಾಡ್ರಿ, ಅದು ನಿಮಗೆ ಒಳ್ಳೇದಾಗ್ತದೆ ಅಂತ ಹೇಳಕ್ ಬಯಸ್ತೀನಿ. ಅದನ್ನ ಇತರ ರೈತರಿಗೂ ಸಹ ನೀವು ಅದನ್ನ ಪರಿಚಯ ಮಾಡಿಸ್ರಿ, ಎಲ್ಲ ರೈತರು ಇದನ್ನ ಉಪಯೋಗ ಮಾಡ್ಕೊಡ್ರಿ ಅಂತ ಈ ಮೂಲಕ ಹೇಳಕ್ಕೆ ಬಯಸ್ತೀನಿ.
ನಿಮ್ಮ ಹೆಸರು ಪರಿಚಯ ಹೇಳ್ರಿ.
ನನ್ನ ಹೆಸರು ಎಲ್ಲ ಲಿಂಗ್ ಅಂತ ಹೇಳ್ರಿ.
ಹಾಂ ರೀ.
ನಮ್ಮ ಊರು ಸುಂಟ್ನೂರು. ನಮ್ಮ ಮಲಗ್ರ ವಿಶ್ವನಾಥ್ ಅವ್ರು ಚೆನ್ನಾಗಿರ್ತಾರೆ ಸರ್. ಅಲ್ಲಿ ಇಲ್ಲಿ ಏನ್ ಮಾಡ್ತೀನಿ ನಾನೇ ಮಾಡ್ತೀನಿ. ಅವ್ರು ನಂಗೆ ಫಸ್ಟ್ ಇಂದ ಜಾಜಿ ದುಕಾನ್ಲಿಂದ ತಂದು ಕೊಟ್ಟಾರ ಗಜ್ಗಾರಿ.
ಹಾಂ ಹಾಂ.
ಗಜ್ಗ ತಂದು ನಾನು ಸೊ ಒಂದ್ ದಿವಸ ಸಂಜೆ ಮಾಡಿ ಅಂತ ನೀರಾಗ ಹಾಕಿಟ್ಟು ಯಾವ ಸ್ವಲ್ಪ ದಪ್ಪ ದಪ್ಪ ಆಗ್ಯಾವ ಎಲ್ಲ ತಂದು ಅಂದ್ರೆ ಐದು ಫೀಟಿಗೆ ಒಂದ್ ಐದು ಫೀಟಿಗೆ ಒಂದು ಹುರ್ಕೊಂಡು ಹೋಗಿನ್ರಿ.
ಹಾಂ.
ಸ್ವಲ್ಪ ನಾಟಿಗೆ ಆಗತ್ತಾನೆ ಅಂದ್ರೆ ಸ್ವಲ್ಪ ಡ್ರಿಪ್ಲಿ ನೀರ್ ಹಾಕಿನಿ.
ಹಾಂ.
ಮುಂದೆ ಡ್ರಿಪ್ ನೀರು ಕಟ್ ಮಾಡ್ಬಿಟ್ಟಿನಿ ಸರ್. ತಾನೇ ಮಾಡಿ ಈ ನೀರಲ್ಲಿ ತಾನೇ ತಾನೇ ಬರ್ತಾ ಇರ್ತದೆ ಸರ್ ಹಂಗೆ ಕಂಟಿನ್ಯೂ.
ನೀರೆಲ್ಲ ಏನಿಲ್ಲ, ತಾನೇ ಬೆಳೆದದ.
ಅದನ್ನ ಬೆಲೆ ಒಳಗೆ ಸರ್ ಏನು ಟೆನ್ಷನ್ ಫ್ರೀ ಸರ್.
ಇದು ಬೇಲಿ ಬೆಳೆದ್ಮೇಲೆ ಹೆಂಗ್ ಅನ್ಸದ್ರಿ ನಿಮ್ಗ?
ಯಾರು ಬರ್ತಾರ ಇವ್ರು ಬರ್ತಾರ ಅನ್ನೋದೇ ಇಲ್ಲ ಸರ್ ಇಲ್ಲಿ. ಹಾಂ, ಎಲ್ಲ ಕಾಲ ಅಲ್ರಿ ಅದು ಎಲ್ಲ ಅದು ತಾನೇ ವಾಚ್ಮೆನ್ ಇರ್ತಾರ, ಅದೇ ಕೆಲಸ ಮಾಡ್ತದೆ ಸರ್. ನಾವು ಹೋಗೋದೇ ಜರತ್ತಿಲ್ಲ ಅಲ್ಲಿ, ಅದು ಮಾಡ್ತದ ಸರ್. ಅದ್ರಲ್ಲಿಂದ ಅಂದ ಭಾಳ ಅನುಕೂಲ ಅದ ಸರ್. ಹಾಂ ಸರ್. ಇದಂದ ನಾನು ಒಂದು ತಿಂಗಳಿಗೆ ಒಂದು ಸಾರಿ ಅಂತ ಒಂದೊಂದು ಫೀಟ್ ಕಟ್ ಮಾಡ್ತೀನಿ ಸರ್. ಈ ರೋಡ್ ಸೈಡ್ ಅಥವಾ ಅಲ್ಲ ನಮ್ಮ ಒಳ ಸೈಡ್ ಆದ್ರೂ ಒಂದು ತಿಂಗಳಿಂದ ಒಂದು ಸಾರಿ ಒಂದು ಕಟ್ ಮಾಡ್ತೀನಿ. ಹಟ್ಟಿಗೆ ಅಂದ್ರೆ ನಮ್ಗೆ ಎಷ್ಟು ಬೇಕು, ಏಳು ಫೀಟ್ ಬೇಕು, ಆರು ಫೀಟ್ ಬೇಕು, ಎಷ್ಟು ಬೇಕು ಅದನ್ನಂತ ನಾವು ಕಟ್ ಮಾಡ್ಕೊಂಡು.
ಎಷ್ಟು ಖರ್ಚು ಮಾಡಿರಿ?
ಇದಕ್ಕೆ ಸರ್ ಏನು ಭಾಳ ಆದ್ರೆ ಒಂದು ಆರುನೂರು ರೂಪಾಯಿ ಸರ್.
ಹಾ, ಆರ್ನೂರು ರೂಪಾಯಿದಾಗ ಇಡೀ ತೋಟಕ್ಕೆ
ಫುಲ್ ನನ್ನ
ಎಷ್ಟು ಎಕರೆ ಎಷ್ಟು ಎಕರೆಗೆ ಆಗ್ಯದ?
ಎಷ್ಟು ಎಕರೆ ತೋಟಕ್ಕೆ ಬೇಲಿ ಆಗ್ಯದ?
ನಾಲ್ಕು ಎಕರೆ ಸರ್.
ನಾಲ್ಕು ಎಕರೆಗೆ ಆರ್ನೂರು ರೂಪಾಯಿ ಬೇಲಿ ತಯಾರು ಮಾಡಿರಿ.
ಹಾಂ, ಬೆಲೆ ತಗೊಂಡಿ ಸರ್.
ಅದನ್ನೇ ನೀವು ತಂತಿ ಹಾಕ್ಬೇಕಾದ್ರೆ ಎಷ್ಟು ಲಕ್ಷಾನುಗಟ್ಲೆ?
ಅದು ಸರ್ ಅದು ಲಕ್ಷ ಸರ್, ಮೂರು ನಾಲ್ಕು ಲಕ್ಷ ರೂಪಾಯಿ ಸಾಲಲ್ಲ ಸರ್.
ಹಾ, ಸಾಲಲ್ಲ.
ಹಾಂ, ಸಾಲಲ್ಲ ಸರ್.
ಹಾ, ಸಾಲಲ್ಲ.
ಹಾಂ, ಇದು ಪಲ್ಯ ಇದಕ್ಕೆ ಮುಂಚೆ ಮಾಡಿದೆ ಸರ್ ಪಲ್ಯ ನಾವು.
ಹ್ಮ್
ಅದರಿಂದ ಬರೇ ತಂತಿ ಬಿಗಿಲಿಕ್ಕೆ ಒಂದೂವರೆ ಲಕ್ಷ ರೂಪಾಯಿ ತಂದ ಸರ್.
ಹಾ,
ಹಾಂ, ಅವಕ್ಕೆಲ್ಲ ಕಂಬ ಗಿಂಬ ಎಲ್ಲ ಅದು ನಮ್ಮ ಸರ್, ಅದು ಬಿಟ್ಟು ಬರೇ ತಂತಿ ಬಿಗಿಲಿಕ್ಕೆ ಒಂದು ಲಕ್ಷ.
ಬಿಟ್ಟು. ಹಾ ಹಾ ಹಾ. ಈ
ಅದ್ರ ಬದಲು ಇದು ಆರಾಮಾಗಿ ಮಾಡ್ಬೋದು.
ಇದು ಆರಾಮಾಗಿ ಮಾಡ್ಬೋದು ಸರ್.
ನೀವು ರೈತರಿಗೆ ಏನ್ ಹೇಳ್ತಿ, ಇದು ಮಾಡತ್ರಿ ಅದು ಮಾಡತ್ರಿ?
ಏ ಇದು ಮಾಡೋದು ಬೆಸ್ಟ್ ಸರ್. ಇದು ಇದು ಮಾಡ್ಬೇಕು ಸರ್.
ಹ್ಮ್
ಸ್ವಲ್ಪ ಮೇಂಟೈನ್ ಆಗ್ತದೆ ಸರ್, ಆಗಲಕ್ಕೆ ಪರವಾಗಿಲ್ಲ ಸರ್.
ಹ್ಮ್.
ಅದು ಚೀಪ್ ಅಂಡ್ ಬೆಸ್ಟ್ ಆಗ್ತದೆ ಸರ್.
ಹ್ಮ್.
ನಾವು ಇಂದ ನಮ್ಮ ಒಂದು ಆರ್ನೂರು ರೂಪಾಯಿ ತಂದು ಬೀಜ ಹಾಕೊಂಡು ಅಂದ್ರೆ ಪ್ರತಿ ತಿಂಗಳು ಒಂದ್ಸರಿ ಒಂದೊಂದು ಫೀಟ್ ಕಟ್ ಮಾಡ್ಕೊತೀವಿ ಹೋದೇವು ಅಂದ್ರೆ ನಮ್ಮ ಹೊಲನೂ ಸೇಫ್ಟಿ ಸರ್, ನಮ್ಮದು ಗಿಡನೂ ಹಚ್ಚ ಹೊಲನೂ ಇಂದ ಸ್ವಲ್ಪ ಎದ್ದು ಕಾಣ್ತದೆ ಸರ್.
ಹ್ಮ್. ಹಾ. ಹ್ಮ್.
ಸರ್, ಇವು ಆಯುರ್ವೇದಿಕ್ ಅಂಗಡಿಯಲ್ಲಿ ಬೀಜ ಸಿಗ್ತಾವೆ?
ಅಲ್ಲಿ ಸಿಗ್ತಾವ ಬೇಡ.
ಹಾಂ, ಸಿಗ್ತಾವೆ ಸರ್.
ಇವ್ನ ಇವ್ರ ಹತ್ರ ಎಲ್ಲ ಲಿಂಗನ ಹತ್ರ ಕೇ ಬಂದ್ ತೊಗೊಂಡ್ ಹೋಗ್ರಿ, ತೋಟದಾಗ ಕೊಡ್ತಾನೆ ಈ ವರ್ಷ ಹೇಳಿ ಅವ್ರಿಗೆ.
ಹಾಂ.
ಯಾಕಲ್ಲ ಸರ್, ನಡೀತೈತೆ ಸರ್, ನಡೀತದೆ.
ಹಾ ಹಾ.